ಛೇ ಛೇ. ನಮ್ಮ ರಾಜ್ಯದಾಗ ಎಲ್ಲಿ ನೋಡಿದ್ರು ಬರೇ ಗುದ್ದಾಟ ಬಡದಾಟ, ಗುದ್ದಾಟ ಬಡದಾಟ. ನನಗಂತೂ ಈ ಬೀಟ್ ನೌಕರಿ ಮಾಡಿ ಊರು ಊರು ತಿರುಗಾಡಿ ಶುಂಠಿ ಬೇರ್ ಒಣಗನ ಒಣಗಿ ನೋಡ್ರಿ, ಶುಂಠಿ ಬೇರ. ಸಣ್ಣ ಸಣ್ಣ ಊರಾಗ 108 ಜಾತಿಯವರು ಒಗ್ಗಟ್ಟಾಗಿ ಬಾಳೆ ಮಾಡಾಗ ಈ ಊರಾಗಿನ ಕೆಲವೊಂದು ಚಿಲ್ಲರ್ ರಾಜಕಾರಣಿಗಳು ಸೇರಿಕೊಂಡು ನಿನಗವ ಜಾತಿ ಎತ್ತಿ ಮಾತಾಡ್ದ, ಅವ ನಿನಗೆ ಹಂಗಂದ, ಇವ ನಿನಗೆ ಹಿಂಗಂದ. ಸಣ್ಣ ಜಗಳಕ್ಕ ಇನ್ನ ಇಟ್ಟು ಬೆಂಕಿ ಹಚ್ಚಿ ಅವ್ರ ಕೈಲೇ ಇಸು ಇವ್ರ ಕೈಲೇ ಇಸು ರೊಕ್ಕ ಇಸ್ಕೊಂಡು ಸಂಜೆ ಕಡೆ ತಮ್ಮ ಮನಿ ಖರ್ಚು ನೋಡ್ಕೊಂಡು ಹೋಗ್ತಾರ್ರಿ. ಖರ್ಚ ಮಿಕ್ಕಿದ ಕಾಲಕ್ಕ ನಮ್ ಸ್ಟೇಷನ್ ಕರ್ಕೊಂಡು ಬಂದು ನಮ್ ತಲೆ ತಿತ್ತಾರ. ಮಗನಿಗೆ ಬೇಕಂತ್ರಿ ನೋಡಿ ಪೊಲೀಸ್.
ಏ ಮಾತನಾಡಿದರ ಮುತ್ತ ಬಡಿದ್ರ ಮರಳಿ ಬರುವುದಿಲ್ಲೋ, ಅದು ಬ್ಯಾರಿನೇ ಐತಿ. ಮಾತನಾಡಿದರ ಮುತ್ತ ಬಡಿದ್ರ ಮರಳಿ ಬರುವುದಿಲ್ಲೋ, ಅದು ಬ್ಯಾರಿನೇ ಐತಿ. ಸೀರೆ ಉಟ್ಟವ್ರಿಗೆಲ್ಲ ನೀವು, ಸೀರೆ ಉಟ್ಟವ್ರಿಗೆಲ್ಲ ನೀವು ನಾರ್ಯರು ತಿಳಿಬ್ಯಾಡ್ರು, ಅದು ಬ್ಯಾರಿನೇ ಐತಿ, ಅದು ಬ್ಯಾರಿನೇ ಐತಿ, ಅದು ಬ್ಯಾರಿನೇ ಐತಿ.
ತೂ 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 ತೂ. ಜೀವನದಾಗ ಉರಿ ನೀರು ಬಿಡುವ ಗ್ರಾಮ ಪಂಚಾಯತಿ ಸಿಪಾಯಿ ಕೆಲಸ ಮಾಡಬಾರ್ದ್ರಿ, ಮಾಡಬಾರ್ದು. ರಾತ್ರಿ ಕಣ್ತುಂಬ ನಿದ್ದೆ ಮಾಡ್ಬೇಕಂದ್ರ ಕರೆಂಟಿನ ಕಾಟ ರೀ ಅಪ್ಪ. ಕರೆಂಟ್ ಬಂದ ಕೂಡಲೇ ಬೋರ್ ಶುರು ಮಾಡಿ ನೀರಿನ ಟ್ಯಾಂಕ್ ತುಂಬಿಸೋದ್ರೊಳಗ ನಮ್ಮ ಸೂತಿ ಮ್ಯಾಗಿನ ದೇವ್ರಿಗೆ ಗೊತ್ತ್ರಿ, ಮ್ಯಾಗಿನ ದೇವ್ರಿಗೆ ಗೊತ್ತು. ಮುಂಜಾನೆ ಅದು ಕಣ್ಣು ತಿಕ್ಕೊಂಡು ಬರುವುದು ಒಂದಾ ತಡ ರೀ. ನನ್ನ ನಳಕ್ ನೀರು ಏರುವುದಿಲ್ಲ, ನಿನ್ನ ನಳಕ್ ನೀರು ಬರುವುದಿಲ್ಲ. ಅಣ್ಣ ಸುದ್ದಿ ಕೇಳ್ಬೇಕ್ರಿ. ಅದ್ರಾಗಂತೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರದಾರಲ್ರಿ, ಊರ್ ಮಂದಿ ಸಗಣಿ ತಿಂದ್ರು ಸಾಲುವುದಿಲ್ಲ. ಮತ್ತು PDO ಕಾರ್ಯದರ್ಶಿರಂತೂ ಗಂಡ ಸತ್ತ ರಂಡ್ಯಾರ ಗಂಟನು ಗುಳುಂ ಮಾಡ್ತಾರ್ರಿ, ಗುಳುಂ ಮಾಡ್ತಾರ. ನಾಮ ಪಗಾರ ತೆಗೆದು ಕೊಡುವ ಅಂದ್ರ ಈ ತಿಂಗಳಿಲ್ಲ ಮುಂದಿನ ತಿಂಗಳು ಕೊಡ್ತೀನಿ ಅಂತ ಹೇಳಿ ಗಾಣದ ಹತ್ತ ತಿರುಗಿಸಿದಂಗ ತಿರುಗಿಸಿ ತಿರುಗಿಸಿ ಕಾಲ ನರನ ಕೇಳ್ತಾರ್ರಿ, ಕಾಲ ನರನ ಕೇಳ್ತಾರ. ಅದಕ್ಕಾಗಿ ಅವರ ಕಾಟಕ್ಕಾಗಿ ಯಡ್ರಾಮಿ ಪೊಲೀಸ್ ಸ್ಟೇಷನ್ ಕೊಂಟಿ ನೋಡ್ರಿ.
ಅಲೆ ಇಲ್ಲೇ ನಿಂತೈತಲ್ಲ ಪೊಲೀಸ. ಏ ಪೊಲೀಸ, ಪೊಲೀಸ ಬಾ ಇಲ್ಲಿ.
ಅಲ ಶಿವನ, ಇಲ್ಲಿ ಬಂದ್ ನಿಂತದ ನಮ್ಮ ಕಾಕಿ ವರ್ಚಸ. ಏಯ್, ಯಾರ್ ನೀನು? ಚಂದಗೆ ಮರ್ಯಾದೆ ಕೊಟ್ಟು ಕರೀಲಿಕ್ ಬರಲ್ಲ?
ಪೊಲೀಸ್ಗೇನು ಪೊಲೀಸ್ ಅಂತ ಕರಿಯಾರ್ದೇನು, ಕಮಿಷನರ್ ಅಂತ ಕರಿಬೇಕೇನು?
ಏಯ್, ಒಟ್ಟು ನೀ ಹೆಂಗಾರ ಕರಿ, ಜರ ಮರ್ಯಾದೆ ಕೊಟ್ಟು ಕರಿಯಪ್ಪ.
ರೀ ಪೊಲೀಸ್ರ, ನೀವು ಸಿಕ್ಕ ಸಿಕ್ಕವ್ರ ಹತ್ತಿರ ಕೈ ಚಾಚೋದು ನಿಲ್ಲಿಸದಿದ್ರ ನಿಮಗೂ ಇದೇ ಪರಿಸ್ಥಿತಿ ಮತ್ತೆ ಗ್ಯಾರಂಟಿ ನೋಡ್ರಿ.
ಏ ಯಪ್ಪ, ದೊಡ್ಡ ಮನುಷ್ಯ, ಜರ ಮಂದಾಗ ಪೂರ ಮರ್ಯಾದೆ ಕಳಿಬೇಕಂತ ಮಾಡಿದೆ ಹೆಂಗ ನೀನು?
ಹಂಗಾದ್ರೆ ನೀವು ಲಂಚ ತಗೊಳ್ಳಾರ್ದ ನನ್ನ ಕಂಪ್ಲೇಂಟ್ ತಗೋಬೇಕ್ರಿ ಮತ್ತ.
ಆಯ್ತು ದೇವ್ರ, ನಿನ್ನ ಹೆಸರೇನು ಹೇಳು.
ನನ್ನ ಹೆಸರು ವಾಟರ್ ಮ್ಯಾನ್ ನಿಂಗಣ್ಣ ಅಂತ. ಅಂದಾಗೆ ನಿಮ್ಮ ಹೆಸರೇನು?
ನಮ್ಮ ಹೆಸರಪ್ಪ ಸಿಗಸ್ನೂರ್ ಸಂಗಮೇಶ್ ಅಂತಾರಪ್ಪ. ಅಂದಂಗ ಕಂಪ್ಲೇಂಟ್ ಯಾರ ಮೇಲೆ ಕೊಡ್ತು ನಿಂಗಪ್ಪಣ?
ಸಂಗಪ್ಪಣ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತ ಪಿಡಿಯೋನ ಮೇಲ.
ಇವನವನ ಇದೇನಿದು ಹೊಸ ಸುದ್ದಿ?
ಪೊಲೀಸರ, ಇದು ಹೊಸ ಸುದ್ದಿ ಅಲ್ರಿ. ನಮ್ಮ ದೇಶದಾಗ ಎಷ್ಟೋ ಗ್ರಾಮ ಪಂಚಾಯತಿಗಳದಾವ, ಅಲ್ಲಿ ಬರೇ ಹೆಗ್ಗಣ ಇಲಿ ಚಿಕ್ಕಾಡುಗಳು ಸೇರಿಕೊಂಡು ಸರ್ಕಾರದಿಂದ ಬಂದ ಹಳ್ಳಿಯ ಸವಲತ್ತುಗಳು ಅಷ್ಟ ಅಲ್ರಿ ಪೊಲೀಸರು, ಗ್ರಾಮ ಪಂಚಾಯತಿನೇ ಹರ್ಕೊಂಡು ಹರ್ಕೊಂಡು ತೀರ್ತಾವ್ರಿ ಪೊಲೀಸ್ರ.
ಅಲ್ಲ ನಿಂಗಪ್ಪಣ, ನೀನು ಪಂಚಾಯತ್ಯಾಗೆ ಕೆಲಸ ಮಾಡ ಮನುಷ್ಯಪ್ಪ, ನೀನೇ ಹಿಂಗಂದ್ರೆ ಮುಂದೆ ಹೆಂಗೋಪ?
ನೀವ್ ಹೇಳದಂತ ಬರೇ ಬರೇ ಐತ್ರಿ ಪೊಲೀಸ್ರ. ಹಿಂಡ ತೊಳೆದೊಳಗ ಒಂದಾ ಒಂದ್ ಕುರಿ ಸಿಕ್ಕ್ರಿ ಹೆಂಗ್ರಿ ಅದ್ರ ಗತಿ?
ಏನ್ ನಿಂಗಪ್ಪಣ, ಎಲ್ಲಾ ತೋಳಗಳು ಕಲ್ತು ಹರ್ಕೊಂಡು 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 ತಿಂತಾವಪ್ಪ.
ಹಂಗ ನಮ್ಮ ಪಂಚಾಯತ್ಯಾಗ ಚೇರ್ಮನ್ರು, ಮೆಂಬರು, PDO, clerk ಕೂಡಿಕೊಂಡು ಸರ್ಕಾರದಿಂದ ಬಂದ ಬಡವರ ಸವಲತ್ತುಗಳನ್ನು ಬಡವರಿಗೆ ತಲುಪಿಸದೆ ತಾವೇ ನಾಯಿ ಅಂತೆ ಹರ್ಕೊಂಡು ಹರ್ಕೊಂಡು ತಿಂತಾರ್ರಿ ಆ ನನ್ನ ಹಂದಿ ನನ್ನ ಮಕ್ಕಳು.
ಹಂಗಾದ್ರೆ ನಾನು ಕಂಪ್ಲೇಂಟ್ ತಗೋತೀನಿ, ನಾಳೆ ನೀ ಬಂದು ಸಾಕ್ಷಿ ಹೇಳ್ಬೇಕು ನೋಡಪ್ಪ.
ಗ್ರಾಮ ಸ್ವರಾಜ್ಯದ ಕನಸು ಕಂಡ ಶ್ರೀರಾಮಕೃಷ್ಣ ಹೆಗಡೆಯವರ ಕನಸು ನನಸಾಗಿರ್ಬೇಕಾದ್ರ ಸಾಕ್ಷಿ ಅಷ್ಟ ಯಾಕ್ರಿ ಪೊಲೀಸರು? ನನ್ನ ಪ್ರಾಣ ಕೊಳ್ಳಕ್ಕೂ ಸಿದ್ಧ ಐನಿ ಮತ್ತನ.
ಹಂಗಾದ್ರ ನಿನ್ನ ಕನಸಿನ ಲೋಕಕ್ಕ ನಾ ಕೈ ಜೋಡಿಸ್ತೀನಿ ಬಾರಪ್ಪ.
ಹಂಗಾದ್ರ ನಮ್ ಕಂಪ್ಲೇಂಟ್ ಹರ್ಕೋರಿ, ಇಲ್ಲ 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 ಬರ್ಕೋರಿ,
ನಿಮ್ಮ ಅಧ್ಯಕ್ಷರ ಹೆಸರೇನಪ್ಪ?
ತಗೋರಿ ಹರ್ಕೋರಿ, ಇಲ್ಲ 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 ಬರ್ಕೋರಿ.
ಗಾಳಯ್ಯಪ್ಪ.
ಗಾಳಯ್ಯಪ್ಪ.
ದೂ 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 ಧೂಳಯ್ಯಪ್ಪ.
ಹಾ, ಧೂಳಯ್ಯಪ್ಪ.
ಬಹಾಟ ಬೈಲಪ್ಪ.
ಹಾ,
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಬಡ ಬೈಲಪ್ರಿ, ಬಡ ಬೈಲಪ್ಪ.
ಏನಂದಿ? ಹಾ ಹಾ, ಬಟ ಬೈಲಪ್ಪ. ಹಾ,
ಬಾಜು ಮನ್ಯಾಗ ಭಾರಿ ಐತಿ ಕೆಂಪನ ಪಟಿ, ಬಾಜು ಮನ್ಯಾಗ ಭಾರಿ ಐತಿ ಕೆಂಪನ ಪಟಿ, ವಾದರೂ ಬಿಡದಿಲ್ಲ 3 ಎಕರೆ ಮಡಿ, ವಾರಲು ಬಿಡದಿಲ್ಲ 3 ಎಕರೆ ಮಡಿ. ಬ್ಯಾರಿ ಮನ್ಯಾಗ ಬ್ಯಾರಿ ಐತಿ ಕೆಂಪನ ಪಟಿ, ಬ್ಯಾರಿ ಮನ್ಯಾಗ ಬ್ಯಾರಿ ಐತಿ ಕೆಂಪನ ಪಟಿ, ವಾದರೂ ಬಿಡದಿಲ್ಲ 3 ಎಕರೆ ಮಡಿ, ವಾದರೂ ಬಿಡದಿಲ್ಲ 3 ಎಕರೆ ಮಡಿ.
ಅಲ್ಲ, ಇನ್ನ ನಾ ಒಳಗದೀನಿ, ಈ ನಮ್ಮನ್ನ ಸೋರ್ಸ್ಕೊಂಡಿ ನೀ. ಒರ್ಸ್ಕೋಪ, ಒರ್ಸ್ಕೋ, ಮಾರಿ ಒರ್ಸ್ಕೋ. ಹಾಕೊಂಡು ಲಂಗಾದ ಮಣಿ ಅದ ಹೊಂಟರ ನಿಮ್ಮ ಓಣಿ, ಸಿಡಿ ಹೊಡೆದ ಕರೀದಿ ಬಿಟ್ಟ ಗಿಣಿ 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 ಗಿಣಿ. ಆಡನ್ನು ಆಟದಲ್ಲಿ ಲವ್ವನ್ನು ಲಾಂಗ್ ಹಿಡಿದು ನನ್ನನ್ನ ಡ್ಯಾನ್ಸ್ ಮಾಡು ಬಚ್ಚ ಬಾ, ಏ ಬಚ್ಚ ಬಾ.
ಲಂಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಚಾತು ಕಂಡ ಕಂಡ ಆ ಚಿನ್ನ.
ಲಂಗದವಣಿ ಹುಟ್ಟುಕೊಂಡ ಬರಬಡ ಪೋರಿ, ನೋಡಿದರ ಬಿಡುದಿಲ್ಲ ಅಳಗೊಂಡಿ ಗೋರಿ.
ಹೌದಾ?
ಲಂಗದವಣಿ ಹುಟ್ಟುಕೊಂಡು ಬರಬಡ ಪೋರಿ, ನೋಡಿದರ ಬಿಡುದಿಲ್ಲ ಅಳಗುಂಡಿ ಗೋರಿ. ನೀ ಒಟ್ಟ ಬಾರ ಸೀರಿ ಆಯುದಿಲ್ಲ ಓರಿ, ನೀ ಒಟ್ಟ ಬಾರ ಸೀರಿ ಅದು ಆಯುದಿಲ್ಲ ಓರಿ. ನಡಿ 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 ನನಗ ಕುದುರೆ ಹಟ್ಟಿ ಪ್ಯಾಟೆಗ ಗೋಮ, ಕರಗ ನರಣ ಕರ್ಗ ನೋಡುಮ.
ಕರಿತೀನಿ ಬಾರೋ, ತರತೀನಿ ಕಾರ, ಮಾವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲ ಜೋರ. ಕರಿತೀನಿ ಬಾರ, ತರತೀನಿ ಕಾರ, ಮಾವ ಮಾಡೋನು ಆಲ್ ಇಂಡಿಯಾ ಟೂರ. ಏ ಮಮ್ಮ, ಏ ತಡಿ ಮಾರ್ರೆ, ತಡಿ ಸ್ವಲ್ಪ.
ತಳಗಿಂದ ತಳಗ,
ಎಬ್ಸ್ ಎಬ್ಸ್.
ತಳಗಿಂದ ತಳಗ, ಮ್ಯಾಲಿಂದ ಮ್ಯಾಲ, ತಳಗಿಂದ ತಳಗ, ಮ್ಯಾಲಿಂದ ಮ್ಯಾಲ, ನಡೆಯುವುದು ನಿನ್ನ ಬಲ್ಲಿ ಮೊದಲೇ ಇಲ್ಲ.
ಹೌದಾ? ಹೌದಾ?
ಎಲ್ಲಿ ನೋಡಿದಲ್ಲಿ ಕೊಲ್ಲಾಪುರ ಫುಲ್ಲ, ಎಲ್ಲಿ ನೋಡಿದಲ್ಲಿ ಕೊಲ್ಲಾಪುರ ಫುಲ್ಲ.
ಯಪ್ಪ, ಇನ್ನ ಹಳೆ ಇದ್ರದಾಗ ಅದಿರ. ಚಲೋ ಚಲೋ ಟ್ರೆಂಡಿಂಗ್ ಅದಾವ, ಟ್ರೆಂಡಿಂಗ್ ಝಾಡಿಸ್ರು ಮಾರಾಯ. ಚಾಲು ಆದ ಸೀಸನ್, ಬಾರ ಹುಡುಗ ಮದ್ದನ ಮಾಡೋನು ನಾವ ಭಜನ. ಮಾಲಕನ ಕೇಳ್ತನ, ಗೋವಾಕ ಹೋಗೋಣ, ಚೈನಿಗೆ ರೊಕ್ಕ ಕೊಡ್ತಾನ. ಗೋವಾ ಬೇಕಾದಂಗ ತಿರುಗೋಣ, ಅತ್ತ ಓಡಿ ಹೋಗೋಣ. ಗೋವಾ ಬೇಕಾದಂಗ ತಿರುಗೋಣ, ಅತ್ತ ಓಡಿ ಹೋಗೋಣ.
ಆಗಿದೆ ಸಿಂಗಾರ, ನೀ ತೊಟ್ಟಿದ್ದಿ ಬಂಗಾರ.
ಹೌದಾ?
ನೀ ಆಗಿದಿ ಸಿಂಗಾರ, ನೀ ತೊಟ್ಟಿದ್ದಿ ಬಂಗಾರ. ಕೂಡಿದ ಬಂದಾಗ ಗಂಡನ ಕೈ ಹಿಡ್ದು ಹೊಂಟಿದೆ ಹೆಂಗಾರ. ನೀ ಆಗಿದ ಸಿಂಗಾರ, ನೀ ತೊಟ್ಟಿದ್ದಿ ಬಂಗಾರ. ಆಗಿದ ಸಿಂಗಾರ, ನೀ ತೊಟ್ಟಿದ್ದಿ ಬಂಗಾರ. ಕೂಡಿದ ಬಂದಾಗ ಗಂಡನ ಕೈ ಹಿಡ್ದು ಹೊಂಟಿದೆ ಹೆಂಗಾರ.
ನೀನು ಸಿಗತಿ ಅಂತ ಇನ್ನು ಮದುವೆಯಾಗಿಲ್ಲ. 108 ಹುಡುಗರು ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ. ನಿನ್ನ ಬಿಟ್ರು ನನ್ನ ಎದೆಗ ಯಾವನಿಗೆ ಜಾಗಿಲ್ಲ. ಕಣ್ಣ ಮುಚ್ಚಿ ಮದುವೆಯಾಗೋ, ನನಗೆ ಯಾರು ಹೋಗಿಲ್ಲ. ಸಾಯೋತನ ಸಾಕ್ತೀನಿ ಬಾರ ನನ್ನ ರಾಜ, ಸಾಯೋತನ ಸಾಕ್ತೀನಿ ಬಾರ ನನ್ನ ರಾಜ, ನನ್ನ ರಾಜ.
ಹುಬ್ಬಳ್ಳಿ ಪೋರಿ
ಹೌದಾ?
ಬಂದೀನಿ ಹಾರಿ, ಹುಬ್ಬಳ್ಳಿ.
ನಾ ಹುಬ್ಬಳ್ಳಿಕ್ಕೆ ಎಲ್ಲ ಇಲ್ಲೇ ಸಮೀಪ ದುಡ್ನಿಯಾಗಿದ್ದೀನಿ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ, ಹೆಂಗ ಆಕೈತಿ ಮನದಾಗ. ಹೋಗು ನಡಿ ಸಾಲಿ ಸಂಧ್ಯಾಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ.
ಹಂಗಲ್ಲದು, ನಾ ಹೇಳ್ತೀನಿ ಕೇಳ. ಹುಡುಗ ನನಗೆ ಹರಿಜಿದಾಗ ಬಿಡಬಾರ ನಿನ್ನ ಹೋರಿ. ಹುಡುಗ ನನಗೆ ಹರಿಜಿದಾಗ ಬಿಡಬಾರ ನಿನ್ನ ಹೋರಿ. ಹೆಂಗರ ಆಗ್ತೈತಿ ಮನದಾಗ. ಏ ಹುಡುಗ, ಬರ್ತೀಯನ ಶೆಡ್ಡಿಗೆ?
ಎಲ್ಲಿಗ ಹುಡುಗಿ?
ಹೋಗೋಣ ನಡಿ ಸಾಲಿ ಸಂಧ್ಯಾಗ, ಹೋಗೋಣ ನಡಿ ಕಬ್ಬಿನ ಪಡದಾಗ.
ನಾಳೆ ಮತ್ತೆ ತಡ ಮಾಡದ.
ಅರಳಗುಂಡಗಿ ಜಾತ್ರೆಗೆ ಬಾರ ಗೆಳತಿನ ಕರಕೊಂಡು, ಹಿಂದಿಂದ ಬರ್ತೇನೆ ನಡೆಯ ದೋಸ್ತನ ಗಾಡಿ ತಗೊಂಡು. ನಾ ಪ್ರೀತಿಲೆ ಕೊಡಿಸಿದ ಲಂಗ ದಾವಣಿ ಉಟ್ಟಕೊಂಡು, ಹೆಣ್ಣ ಮಂದಗ ಎದ್ದ ಕಾಣುವಂಗ ಹೂವ ಮುಡಕೊಂಡು, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚ ಮದರಂಗಿ ಹಸಕೊಂಡು, ಅರಳಗುಂಡಗಿ ಜಾತ್ರೆಗೆ ಬಾರ ಗೆಳತಿನ ಕರಕೊಂಡು ಹಿಂದಿಂದ ಬರ್ತಾನ ನಡಿಯ ದೋಸ್ತನ ಗಾಡಿ ತಗೊಂಡು.
ಹೌದಾ? ಲವ್ ಅಂತ ಸಾಯ್ಬೇಡ ಗೆಳೆಯ, ಹುಡುಗರು ಇದ್ದಂಗ ಬೆಂಕಿಯ ಕಿಡಿಯ. ಲವ್ ಅಂತ ಸಾಯ್ಬೇಡ ಗೆಳೆಯ, ಹುಡುಗರು ಇದ್ದಂಗ ಬೆಂಕಿಯ ಕಿಡಿಯ. ಲವ್ ಮಾಡಿ ಹಾಳಾಗಿ ಹೋಗಬೇಡ ಅಂದ್ರೆ ನನ್ನ ಬಗ್ಗೆ ಎಲ್ಲ ಸಾಯ್ತೀನಿ ಆಮೇ. ಓಯ್, ಮೊದಲು ತಗ ತಗಯೋ ಆಂಟಿಯ ಚಿಂತೆ. ಲವ್ ಅಂತ ಸಾಯ್ಬೇಡ ಗೆಳೆಯ, ಹುಡುಗರು ಇದ್ದಂಗ ಬೆಂಕಿಯ ಕಿಡಿಯ. ರೀ ಪೊಲೀಸ್ರ, ಈಗ ಸದ್ಯಕ್ಕ ನಾನ್ ನಿಮಗೊಂದು ಕೊಡಬೇಕಂತ ಮಾಡೀನ್ರಿ.
ಲೇ ಹುಡುಗಿ, ಏನು ತಳಗಿಂದ ಕೊಡ್ತ್ಯಾ ಏನು ಮ್ಯಾಲಿಂದ ಕೊಡ್ತ್ಯಾ?
ಏ ಹುಡುಗಿ, ಇನ್ನೊಂದು ಕೊಡ್ತೇನಾ?
ಸುಮ್ಮ ಹೊತ್ಕೊಂಡ್ ಹೋರ್ರಿ ನನಗ. ಯಾಕೋ ಪೊಲೀಸ, ಅಲ್ಲ ಯಾಕೋ ಬಾಯಿ ಬಹಳ ಉದ್ದಕ್ಕ ಹೊಂಟೈತಲ್ಲ ಯಾಕಂತ.
ಲೇ ಹುಡುಗಿ, ಬಾಯಿ ಇರುವಲ್ಲೇ ಐತಿ, ಇಲ್ಲಿ ನೋಡಿ ಹೆಂಗೈತಿ ಉತ್ತಂದು.
ಹಾ, ಉದ್ದೈತೆ ಆದ್ರ ಕರ್ರಗೈತಿ ಬಿಡು. ಏಯ್, ಏನದು ಉದ್ದಕ್ಕಿರೋದು?
ಬಡಿಗಿ ಬಡಿಗಿ
ಮೂರ್ ಫೂಟ್ ಐತಾ ಹುಡುಗಿ, 3 ಫೂಟ.
ಏನದು?
ನೀರ್ ಬಿಡೋ ಆಲ ಹುಡುಗಿ.
ಬಡಿಗಿ ಬಡಿಗಿ
ಯಪ್ಪ, ಎಲ್ಲಿ ಬೇಕಾದಲ್ಲಿ ಜಂಗ್ ಹತ್ತೈತಿ, ಮೊದಲು ಎಲ್ಲಾರ ತೂತ್ನಾಗ ಹಾಕುತ್ತಿರುವುದಕ್ಕ.
ಅದು ಎಲ್ಲಾ ಕಡೆ ತೂತ್ ಹಾಕ್ಯಾಕೆ ಜಂಗ್ ಹತ್ತದ ಹಿಂಗಿದು.
ಬರಿ ಬರಿ ಚೂಜಿ ಡಬ್ಬನ ಟಿಕಳ ಪೆನ್ನ ಬೊಗ್ಗ.
ಬಡಿಗಿ ಬಡಿಗಿ. ಮತ್ತ ನೀ ಏನಾರ ತಿಳ್ಕೊಂಡೇನು?
ನೋಡಿನ ಬಿಡ್ರಿ ನಿಮ್ಮ ಬಡಗಿ. 10 ಕೊಡಲಿ 20 ಕೊಟ್ರ ಮುರ್ಕೊಂಡು ಮೂಲ್ಯಾಗ ಬೀಳ್ತೈತಿ ನಿಮ್ಮ ಕರಿ ಬಡಗಿ.
ಲೇ ಹುಡುಗಿ, ಮುರ್ಕೊಂಡು ಮೂಲಿಗೆ ಬೀಳ ಬಡಿಗೆ ಅಲ್ಲಿದು.
ಹಂಗ ಹಂಗ ಯಾದ್ ಯಾವ್ದ ನಿಂತೈತೆ ಹುಡುಗಿ.
ಅಲ್ರಿ ಪೊಲೀಸ್ರ, ನಿಮ್ಮ ಬಡಗಿ ಎದ್ದ ನಿಂತಿದ್ದು ಒಟ್ಟ ಕಾಣುವಲ್ದಲ್ರಿ.
ಒಮ್ಮ ತುಡುಗು ಮಾಡಿ ಬಾರ ಹುಡುಗಿ, ಯಾವ್ದು ನಿಂತಿದು ಯಾವ್ದು ನಿಂದಲಾರ್ದ ಎಲ್ಲಾ ತೋರಿಸ್ತಾನ ಪೊಲೀಸ.
ರೀ ಪೊಲೀಸ್ರ, ನಾನ್ ನಿಮ್ ಜೊತೆಗೆ ಮಾತಾಡಕತ್ತೀನಿ, ಇವನು ನಿಮ್ಮವನೇನ?
ಇಲ್ಲ, ಅವನು ನಿನ್ನಂಗೆ
ಹೋಗ್ಲಿ ಬಿಡ್ರಿ ಪೊಲೀಸ್ ಸಾಹೇಬ್ರ, ಈಗ ಸದ್ಯಕ್ಕೆ ನಾನೊಂದು ಕಂಪ್ಲೇಂಟ್ ಬರ್ಕೋರಿ.
ತಗೊಳ್ಳಿ ಕಡೆ.
ಯಬಸ್ ಯಬಸ.
ಇದನ್ನು ಅದೇ ಕೇಸ.
ಹ್ಮ್,
ಯಾರ ಮೇಲ ಹುಡುಗಿ?
ಅದರಿ ನಮ್ಮ ಊರಾಗ ಒಬ್ಬ ಅದಾನ್ರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅವ್ರ ಮೇಲೆ ಕೊಡ್ಬೇಕಾಗತ್ರಿ.
ಅಧ್ಯಕ್ಷರು ನಿನಗೇನು ಮಾಡಿದ್ರ ಹುಡುಗಿ?
ರೀ ಪೊಲೀಸ್ರ, ಈ ವಿಷಯದಾಗ ಸದ್ಯಕ್ಕೆ ನೀವು ಪೊಲೀಸರು ಏ ನಿಮ್ಮ ಬಾವ ಇವ ಪೊಲೀಸ?
ಇರ್ಲಿ, ಮೊದಲು ನಿನ್ ಹೆಸರು ಹೇಳು.
ನನ್ನ ಹೆಸರು ಮಲ್ಲವ್ವ ಅಂತ್ರಿ. ನೋಡ್ರಿ, ನಮ್ಮ ಅವನ ಹೆಸರಲ್ಲಿ ಮೊನ್ನೆ ಸರ್ಕಾರದಿಂದ ಜನತಾ ಫ್ಲಾಟ್ ಬಂದಿತ್ತು. ಅದನ್ನ ಕೇಳಕಂತ ಗ್ರಾಮ ಪಂಚಾಯತಿಗೆ ಹೋದ್ರ ಹೋಗಿದ್ನರ
ಮುಂದ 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 ಮುಂದ
ಮುಂದೆ ಏನು ಪಂಚಾಯತಿ ಬಹಳ ಗದ್ದಲ ಇರ್ತೈತಿ ಹುಡುಗಿ, ಈಗ ಬರಬೇಡ, ರಾತ್ರಿ 8ಕ್ಕ ಬಾ, ಅಲ್ಲ ಮನ್ಯಾಗ ಕುಂತ ಬಗೆ ಹರಿಸ್ತೀನಿ ಅಂತ ಅಂದ್ರ.
ಮಾಮ ನೋಡುನು.
ಅಂದ್ರ ನೀ ಹೋಗೇ ಬಿಟ್ಟು ಏನ್ ಜಿಕ್ಕೋತ?
ಲೇ ನಿಂಗಪ್ಪ, ಜರ ಸುಮ್ಮನೆ ನಿಂದ್ರಲೇ, ಮುಚ್ಕೊಂಡು ಹೋಗಿ ಹೇಳ್ತಾಳ.
ಮನಿಗ್ ಹೋದ್ನಂದ್ರ ಮನಿಗ್ ಹೋದ ತಕ್ಷಣ ಮಂಚದ ಮೇಲೆ ಕುಂದ್ರಿಸಿ, ಏನ್ ಹುಡುಗಿ ಬಾಯಿ ತಾತ ಬಾಯಿ ತಾತ ಅಂತ ನನ್ನ ಕೈ ಮುಟ್ಟುದೇನು, ನನ್ನ ಮೈ ಮುಟ್ಟುದು.
ಮುಂದೇನ್ ಮಾಡಿದ್ರು?
ಮುಂದೇನ್ ಮಾಡ್ತಾರ್ರಿ? ಅದ ಮಾನಭಂಗನ ಮಾಡ್ಲಕ ಬಂದಿರ್ಬೇಕು ಮತ್ತವ್ರು.
ಹೌದ್ರಿ ಸಾಹೇಬ್ರ, ಇವ್ರು ಹೇಳೋದು 100ಕ್ಕೆ 100 ಸತ್ಯ ಐತಿ ಇವ್ರು ಹೇಳೋದು.
ತಿಂಡಿತ್ತಂದ್ರ ಸೊಡ್ಡ ಹೊಡಿ ನೋಡುನು.
ಹಂಗಾದ್ರ ಕಂಪ್ಲೇಂಟ್ ಕೊಡು, ಅವ್ರ ಹೆಸರು ಹೇಳು.
ಹರ್ಕೋರಿ ಅಲ್ಲ ಬರ್ಕೋರಿ.
ಬರ್ಕೋರಿ.
ಹಾ
ಹಾ, ಹೆಸರು ಹೇಳು.
ಯಾರ್ದು ಅವಂದಲ್ರಿ?
ಕಂಪ್ಲೇಂಟ್ ಯಾರ ಮ್ಯಾಗ ಕೊಡ್ತೀಯ? ಅವನ ಮ್ಯಾಗ ಕೊಡ್ತೀಯ ಮತ್ತೆ ಅವನ ಮ್ಯಾಗ ಕೊಡ್ತೀಯ?
ಹಾ ಅವಂದೇ ರೀ, ಅವಂದೇ ರೀ.
ಹಾ,
ಹಾ ಅವನ ಹೆಸರಿ ಗಾಳಪ್ಪ ಧೂಳಪ್ಪ ಬಟ ಬೈಲಪ್ಪ.
ಗಾಳಪ್ಪ ಧೂಳಪ್ಪ ಬಟ ಬೈಲಪ್ಪ.
ಬೋಟ ಬೈಲ.
ಹಾ, ನಿಮ್ಮಿಬ್ಬರದು ಒಂದೇ ಕೇಸ್ ಐತಿ. ಧೈರ್ಯ ಮಾಡಿ ನಮ್ ಸ್ಟೇಷನ್ಗೆ ಬರ್ರಿ. ಜರ ಖರ್ಚಿಗೆ ಕೊಡ್ತೀರ ನಮಗ?
ನೀವು ಮೊದಲ ನಮ್ಮದು ಎಲ್ಲಾ ಕೆಲಸ ಮುಗಿಸ್ರಿ, ಆಮ್ಯಾಲ ನೀವು ಬೆಕ್ಕಾದ ಕೇಳ್ರಿ, ಇವ್ನವ್ರು ಹರಿದು 12 ಆಲಿ ಕೊಡ್ತೀನಿ.
ಹೌದು ಸರ್.
ಅಪ್ಪ ಇಲ್ಲೇ ಇರು, ಮತ್ತೆ ಹಿಂದೆ ಹೋಗ್ಬೇಡ, ಇಲ್ಲೇ ಇರು.
ಮಗಳ ಮಲ್ಲವ್ವ,
ಅಲ್ಲ ಈಗ ಸದ್ಯಕ್ಕ ನೀವಿಬ್ರು ಮರಿಗ್ ನಿಂದ್ರಿ, ನಾ ಆಮೇಲೆ ಬಂದು ಭೇಟಿ ಆಗ್ತೀನಿ ನಿಮ್ಗ.
ನೋಡಿ ಹುಡುಗಿ, ಆಮೇಲೆ ಬೆಟ್ಟಿ ಆದ ಕೊಟ್ಟಿಗೆ ಒಂದು ಚೆಂಬು ಇಡ್ತಾನೆ. ಹಿಂಗ್ ಮಾಡಿದಿ.
ಇಲ್ಲ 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 ಹೋರಿ, ಆಮೇಲೆ ಭೇಟಿ ಆಗ್ತೀನಿ.
ಹಂಗಾದ್ರ ಜಲ್ದಿ ನಿಮ್ಮ ಅಪ್ಪನ ಸಂಗಡ ಯಾರ ಮುಸಂಬ ಮತ್ತೆ ಪಟ್ಟ ತಿಲ್ಲೆಯಿಂದ ಇರ್ತೇವೆ.
ನಾವ್ಯಾಕೆ ಸುಮಂಗ್ರಿ ಹರಕ ಡಬ್ರಿ ಮಾರ್ಯಾವನ.
ಮಗಳ ಮಲ್ಲವ್ವ,
ಓ ಯಪ್ಪ, ಅಲ್ಲ ಈ ದಾರ್ಯಾಗ ನೀ ಯಾಕೆ ಬರಕ್ ಹೋಗಿದಿ ಇಷ್ಟೊತ್ತನಾಗ?
ಮಗಳ ಹೆಣ್ಣ ಹಡ್ದವ್ರ ಸುದ್ದಿ ಮ್ಯಾಲಿನ ದೇವರಿಗೆ ಗೊತ್ತು. ಈಗಿನ ಕಲಿ ಕಾಲದಾಗ 1 ಕೋಟಿ ರೂಪಾಯಿ ಹಣ ಮನ್ಯಾಗಿಟ್ಟು ನಿದ್ದೆ ಸಹಿತ ಮಾಡಬಹುದು. ಆದರೆ ಹರಿಯದು ಹೆಣ್ಣ ಮಗಳು ಮನ್ಯಾಗಿದ್ದರೆ ಕಳ್ಳನಾಯಿ ಕಾಟ ಹೆಚ್ಚಾಗಬಹುದವ್ವ ಮಗಳ.
ಅಲ್ಲೋ ಯಪ್ಪ, ಇಷ್ಟೊಂದು ಟೆನ್ಷನ್ ತಗೊಂಡ್ರ ನಾಳೆ ನೀ ಇರೋದು ನನಗ ಒಬ್ನ ಅಪ್ಪ, ಹೆಚ್ಚು ಕಡಿಮೆ ಏನಾರ ಆದ್ರ ನನಗ ಗತಿ ಹೆಂಗ, ಏನು ಮಾಡೋದು?
ಮಗಳ, ನಾ ಇವತ್ತ ಟೆನ್ಷನ್ ತೋಲಿಲ್ಲಪ್ಪ ಅಂದ್ರ ಮುಂದ ಕೊಡ್ತೀಯವ್ವ ಮರ್ಯಾದೆಯ ಚಂಬು.
ಅಲ್ಲೋಯಪ್ಪ, ನಾನಂದ್ರ ಯಾರು ಅಂತ ತಿಳ್ಕೊಂಡಿ? ಯಾರ ಮಗಳದೀನಿ ನಾ? ಗ್ರಾಮ ಪಂಚಾಯತಿ ಒಳಗ ಮಾಜಿ ಚೇರ್ಮನ್ ನನ್ನ ಮಗಳದೀನಿ. ನನ್ನ ಮುಟ್ಟ ಧೈರ್ಯ ಈ ಊರಾಗ ಯಾವ ನನ್ನ ಮಗನಿಗೆ ಐತಿ ತೋರ್ಸು.
ಯಾರಿಗಿಲ್ಲ ಬಿಡವ್ವ.
ಹಾ ಮತ್ತ.
ಮೊನ್ನೆ ನಮ್ಮ ಕಡೆ ಮನಿ ಸೌಕಾರನ ಮಗಳು ಅವರ ಆಳಿನ ಜೊತೆ ಓಡಿ ಹೋಗ್ಯಾಳಂತ.
ಅಲ್ಲ.
ಅವತ್ತಿನಿಂದ ಕಣ್ಣಿಗೆ ನಿದ್ದೆಯೂ ಇಲ್ಲ, ಮನಸ್ಸಿಗೆ ಸಮಾಧಾನವೂ ಇಲ್ಲ ನೋಡವ್ವ.
ಅಪ್ಪ, ಅಲ್ಲ, ಕಣ್ಣು ಮುಚ್ಚಿ ನೀ ಅವನಿಗೆ ತೋರಿಸಿ, ಅವ ಕುಂಟಿರ್ಲಿ ಕುಟ್ಟಿರ್ಲಿ, ಕೆಲಸ ಮಾಡ್ಲಿ ಕೆಲಸ ಮಾಡದೇ ಇರ್ಲಿ, ಅವನ ಕಡೆ ಇರ್ಲಿ ಇರ್ದೇ ಇರ್ಲಿ, ಇವನವನ ನೀ ಕೈ ಮಾಡಿ ತೋರಿಸಿದ ಹೊರ ನಾ ಮದುವೆ ಆಗ್ತೀನಿ, ತಲೆ ಕೆಡಿಸ್ಕೋಬೇಡ.
ಮಲ್ಲವ್ವ, ನಮ್ಮ ಊರಾಗ ಬೀದಿ ಕಮ್ಮಣ್ಣವರು ಬಾಳ.
ಓ.
ಒಬ್ಬಕ್ಕಿ ರಸ್ತದಾಗ ನಿಲ್ಲಬೇಡ, ಯಾವುದೇ ಗಂಡಸನು ಕೂಡ ಹಲ್ಲ ಕಿಸಿಬೇಡವ್ವ ಮಗಳ.
ಯಪ್ಪ, ಇದು ಬಿಡು. ಏನಾರ ಇವತ್ತು ಹೊಸ ಸುದ್ದಿ ಇದ್ರ ಅದನ್ನ ಏನಾರ ಹೇಳು ಮರ. ಯಾವಾಗ ನೋಡಿದ್ರೆ ಇದನ್ನ ಹೇಳ್ತಿಲ್ಲ.
ಮಗಳ, ಮಾನ್ಯ ಸುದ್ದಿ ಕೇಳಿದಾಗಿನಿಂದ ಹೊಟ್ಟಿ ಡಬ್ ಡಬ್ ಅಂತ ಬಡ್ಕೋಕತ್ತೈತವ.
ಹ್ಮ್. ಹ್ಮ್. ಯಪ್ಪ, ಅದನ್ನ ಹೇಳಾಕತ್ತೀನಿ. ಬರೇ ಅವ್ರು ಓಡ್ ಹೋದ್ರು, ಆ ಸಂಧ್ಯಾಗ ಹೋದ್ರು, ಈ ಗುದ್ದನಾಗ ಹೋದ್ರು, ಬರೇ ಇದನ್ನ ಹೇಳ್ತಿ. ಇವತ್ತರ ಒಂದು ಚಲೋ ಸುದ್ದಿ ಹೇಳು ಯಪ್ಪ.
ನನಗೂ ನೆನಪಿನ ಶಕ್ತಿ ಕಮ್ಮ ಮಲ್ಲವ್ವ. ನಮ್ಮ MLA ಅವ್ರ ಮನ್ಯಾಗ ಕಾರ್ಯಕ್ರಮ ಐತಿ, ನಿನಗೂ ಸಹಿತ ಕರ್ಕೊಂಡು ಬಂದಾರ. ನಡಿಯವ್ವ ಮಗಳ, ಹೋಗೋಣ.
ಹಂಗಾದ್ರ ಹೋಗುನ್ ನಡಿಯೋ ಯಪ್ಪ, ಹೋಗುನ್ ನಡಿ, ಹೋಗೋಣ.
ನಡಿಯವ್ವ ಮಗಳ, ಹೋಗೋಣ ನಡಿ.
ಅಲ್ಲ, ನಿನ್ನ ಕಣ್ಣು ನೋಡಿದ್ರೆ ಯಾಕೋ ನನಗ ಮೊನಾಲಿಸಾ ನೆನಪು ಬರಾಕತ್ತಾಳ. ಮತ್ತ ನೀ ಇನ್ಸ್ಟಾಗ್ರಾಮ್ದಾಗ ಧೂಳ್ ಎಬ್ಸಿಯಪ್ಪ.
ಯಾವ್ಸ್ ಯಾವ್ಸವ ಯಾವ್ಸು.
ನಿನ್ನಂತ ಅಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ನಿನ್ನಂತ ಮಗಳು ಇಲ್ಲ, ಬಾಳೆಲ್ಲ ನೀನೇ ಎಲ್ಲ.
ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೇವ ಬಂದು ಇಂದು ನಾನು ನಂಬಲೇನು.
ನಿನ್ನಂತ ಮಗಳು ಇಲ್ಲ, ಬಾಳೆಲ್ಲ ನೀನೇ ಎಲ್ಲ.
ನಿನ್ನಂತ ಅಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.